ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ ಸುಸ್ವಾಗತ.
ಇವತ್ತು ಮಹಾರಾಷ್ಟ್ರದ ಮಾಲೆಗಾಂವ್ ಸ್ಫೋಟ್ನಲ್ಲಿ 7 ಜನ ಹಿಂದೂ ನಾಯಕರನ್ನ ಬಂಧಿಸಿದ್ರು. ಮಾಲೆಗಾಂವ್ ಸ್ಫೋಟ 2006ನಲ್ಲಿ ನಡೆದಂತ ಆ ಭಯೋತ್ಪಾದನೆಯ ಅಪಾದನೆಯನ್ನ ಹಿಂದೂ ನಾಯಕರ ಮೇಲೆ ಸುಳ್ಳು ಸುಳ್ಳು ಅಪಾದನೆ ಹಾಕಿ ಕೇಸನ್ನ ದಾಖಲೆ ಮಾಡಿದ್ರು. 17 ವರ್ಷದ ನಂತರ ಇವತ್ತು ಮಾಲೆಗಾಂವ್ ಸ್ಫೋಟಿನ ನಿರ್ಣಯವನ್ನ ಕೊಟ್ಟಿದ್ದಾರೆ ಎನ್ಐಎ ಅವರು. 7 ಜನ ನಿರ್ದೋಷ ಅಂತ ಹೇಳಿ ಬಿಡುಗಡೆಯನ್ನ ಮಾಡಿದ್ದಾರೆ. 9 ವರ್ಷ ಈ 7 ಜನರನ್ನ ಜೈಲಿನಲ್ಲಿಟ್ಟು ಅತ್ಯಂತ ರಾಕ್ಷಸೀಯ ಪ್ರವೃತ್ತಿಯಲ್ಲಿ ಹಿಂಸೆ ಕೊಟ್ಟಿದ್ರು. ಅದರಲ್ಲಿ ವಿಶೇಷವಾಗಿ ಕರ್ನಲ್ ಪುರೋಹಿತ್ ಮತ್ತು ಪ್ರಜ್ಞಾ ಸಿಂಗ್ ಠಾಕೂರ್, ಒಬ್ಬ ಹಿಂದೂ ಹೋರಾಟಗಾರ್ತಿ, ಸನ್ಯಾಸಿನಿ. ಸೊ ಅಂತ ಮಹಿಳೆಗೆ ಹಿಂಸೆಯನ್ನು ಕೊಟ್ಟಂತ ಕಾಂಗ್ರೆಸ್ ಸರ್ಕಾರ ಮತ್ತು ಹಿಂದೂ ಭಯೋತ್ಪಾದಕರನ್ನ ಅಪಪ್ರಚಾರ ಮಾಡುವಂತಹ ಪ್ರಯತ್ನ, ಹಿಂದೂಗಳ ಮೇಲೆ ಮಾಡುವಂತಹ ಪ್ರಯತ್ನ ನಡೆದಿತ್ತು. ಹಿಂದೂ ಯಾವತ್ತೂ ಭಯೋತ್ಪಾದಕ ಆಗೋದಿಲ್ಲ. ಭಯೋತ್ಪಾದನೆ ಇಸ್ಲಾಮಿಕ್ ಭಯೋತ್ಪಾದನೆ ಮಾತ್ರ, ಮುಸ್ಲಿಮರು ಮಾತ್ರ ಮಾಡ್ತಾ ಇದ್ದಾರೆ ಜಗತ್ತಿನಲ್ಲಿ. ಇದು ಗೊತ್ತಿದ್ರು ಕೂಡ ಕಾಂಗ್ರೆಸ್ನವರು ಮುಸ್ಲಿಂ ಮತಗೋಸ್ಕರ, ಮುಸ್ಲಿಂ ಓಟಿಗೋಸ್ಕರ ಇವತ್ತು ಹಿಂದೂಗಳ ಮೇಲೆ ಟಾರ್ಚರ್ ಮಾಡಿದ್ದು ಈ ಮಾಲೆಗಾಂವ್ ಸ್ಫೋಟನೆ ಉದಾಹರಣೆ. ಮಾಲೆಗಾಂವ್ ನ್ಯಾಯಾಲಯ ಕೊಟ್ಟಂತ ತೀರ್ಪು ಅತ್ಯಂತ ಸ್ವಾಗತಾರ್ಹವಾಗಿದೆ, ಹಿಂದೂಗಳ ವಿಜಯ ಆಗಿದೆ. ಸೊ ನ್ಯಾಯಾಲಯ ನಮಗೆ ಕೊಟ್ಟಿದೆ, ಒಳ್ಳೆ ಒಂದು ಸುದ್ದಿಯನ್ನು ಕೊಟ್ಟಿದೆ. ಸೊ ಇವತ್ತು ಇಡೀ ದೇಶದ ಹಿಂದೂ ಸಮಾಜಕ್ಕೆ ಒಂದು ಹೆಮ್ಮೆಯ ವಿಷಯ. ಹಿಂದೂ ಯಾವತ್ತೂ ಟೆರರಿಸ್ಟ್ ಆಗೋದಿಲ್ಲ, ಹಿಂದೂ ಯಾವತ್ತೂ ಭಯೋತ್ಪಾದಕ ಆಗುದಿಲ್ಲ, ಹಿಂದೂ ಯಾವತ್ತೂ ಹಿಂಸೆ ಮಾಡುವುದಿಲ್ಲ ಅಂತ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ಹಾಗಾಗಿ ಇವತ್ತಿನ ತೀರ್ಪು ಕೊಟ್ಟಂತ ಈ ಒಳ್ಳೆಯ ಸುದ್ದಿಯನ್ನ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ನಗರದಲ್ಲಿ ವಿಶ್ವ ಹಿಂದೂ ಪರಿಷತ್, RSS, Bajrang Dal, Shriram ಸೇನೆ ಸಂಘಟನೆಯವರು ಒಟ್ಟಿಗೆ ಸೇರಿಸಿ, ಯಾವ ಸರ್ಕಲ್, ಗಾಂಧಿ ದೇಸಾಯಿ ಸರ್ಕಲ್ ನಲ್ಲಿ ಪಟಾಕಿ ಹಾರಿಸ್ತಾ ಇದ್ದೀವಿ, ವಿಜಯೋತ್ಸವ ಮಾಡ್ತಾ ಇದ್ದೀವಿ, ಸಿಹಿ ಹಂಚ್ತಾ ಇದ್ದೀವಿ. ಕಾಂಗ್ರೆಸ್ನವರಿಗೆ ಮುಖಕ್ಕೆ ಕಪಾಳ ಮೋಕ್ಷ ಮಾಡಿದ್ದಾರೆ ಅಂತ ಅನ್ನುವಂಥದ್ದು ಹೇಳ್ತೇನೆ. ಇನ್ನಾದ್ರೂ ಕಾಂಗ್ರೆಸ್ನವರು ಹಿಂದೂ ತುಷ್ಟಿ, ಮುಸ್ಲಿಂ ತುಷ್ಟೀಕರಣ ಮಾಡುವಂತಹದ್ದನ್ನ ನಿಲ್ಲಿಸಬೇಕು. ಇಲ್ಲಿ ಹಿಂದೂಗಳು ಜೀವಂತವಾಗಿದ್ದಾರೆ. ಹಿಂದೂಗಳು 100 ಕೋಟಿ ಜನ ಇದೀವಿ ನಾವು. ಸೊ ಹಿಂದೂಗಳ ರಕ್ಷಣೆ ಮಾಡಿದ್ರೆ ಮಾತ್ರ ಈ ದೇಶ ಉಳಿಯುತ್ತೆ ಅಂತ ಅನ್ನುವಂಥದ್ದು ಕಾಂಗ್ರೆಸ್ನವರು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ, ಸೊ ಇನ್ನೊಮ್ಮೆ ಇವತ್ತಿನ ಈ ತೀರ್ಪನ್ನ ನಾನು ಸ್ವಾಗತ ಮಾಡ್ತಾ ಇದ್ದೀನಿ.
ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್!